ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಲಾಸ್ಟು ಮೂರ್ನಾಲ್ಕು ಸಲ ಹೋಗಿದ್ರು, ಇವತ್ತು ಮತ್ತೆ ಅಲ್ಲಿ ಹೋಗ್ತಾ ಇದ್ದಾರೆ. ಏನು ಸರ್, ನೀವು ಕಟ್ಟಿ ಹಾಕೋ ಪ್ರಯತ್ನನೇ ಏನು?
ತಪ್ಪೇನಿಲ್ಲ, ಅವರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗೆಲ್ಲ ಥರದ ಹಕ್ಕಿದೆ, ಅವರು ಹೋಗ್ಲಿ. ನಾವು ಇವತ್ತು ರಾಜಕಾರಣ ಮಾಡ್ತಾ ಇಲ್ಲ. ನಾವು ಎಲೆಕ್ಷನ್ ಗೆದ್ದಾಗಿದ್ದ ನೆಕ್ಸ್ಟ್ ಡೇ ಮಾರನೆಯಿಂದನೇ ನಮ್ಮ ಸರ್ವಿಸ್ ಮಾಡ್ತಾ ಇದ್ದೀವಿ. ಕೋವಿಡ್ ಸಂದರ್ಭದಲ್ಲಿ ಯಾರು ಹೆಣ ಉಣಕ್ಕೂ ಬರಲಿಲ್ಲ, ಹೆಣ ಸಾಗ್ಸಕ್ಕೂ ಬರಲಿಲ್ಲ. ಆ ಕೋವಿಡ್ನ ಪಾಪ ಪೇಷಂಟ್ಗಳಿಗೆ ಮಾತ್ರೆನೂ ಕೊಡಲಿಲ್ಲ, ಔಷಧಿ ಕೊಡಲಿಲ್ಲ, ಊಟನೂ ಕೊಡಲಿಲ್ಲ. ನಾವೆಲ್ಲ ನಾವು ಮಾಡಿದ್ದೀವಿ. ಆ ಜನಕ್ಕೆ ಉಪಕಾರ ಸ್ಮರಣೆ ಇದೆ. ಇವತ್ತು ಎಲೆಕ್ಷನ್ ಟೈಮ್ ಅವ್ರು ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ, ಅವ್ರು ಬರಲಿ, ನಾನು ಅವ್ರಿಗೆ ಸ್ವಾಗತ ಮಾಡ್ತೀನಿ, ಶುಭ ಕೊಡ್ತೀನಿ.
ಯಾಕಂದ್ರೆ ನಿನ್ನೆ ಹಾಸನದಲ್ಲಿ ಕಣ್ಣೀರು ಹಾಕಿದ್ದಾರೆ ದೇವೇಗೌಡರು, ನನ್ನ ಈ ವಯಸ್ಸಲ್ಲಿ ನನಗೆ ಹಿಂಗೆಲ್ಲ ಮಾಡಿದ್ರು ಅಂತ.
ಯಾರು ಮಾಡಿದ್ರು, ಏನು ಮಾಡಿದ್ರು? ಪ್ರಧಾನಮಂತ್ರಿ ಮಾಡಿದ್ದೀವಿ, ನಮ್ಮ ಜಿಲ್ಲೆಯವ್ರು ಚೀಫ್ ಮಿನಿಸ್ಟರ್ ಮಾಡಿದ್ದಾರೆ, ಹಾಸನದವ್ರು ಮಾಡಿಲ್ಲ ಚೀಫ್ ಮಿನಿಸ್ಟರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆಯವರು ಮಾಡಿದ್ದಾರೆ. ಅದರಿಂದ ಕಣ್ಣೀರು ಹಾಕುವಂಥ ಸಂದರ್ಭ ಏನಿಲ್ಲ. ಕೊಡುಗೆ ಏನು ಅನ್ನೋದು ಹೇಳಕ್ಕೆ ಅವ್ರ ಕೈಲಿ ಆಗಲ್ಲ. ಈಗ ನಾನು ಅದಕ್ಕೆ ಚರ್ಚೆ ಹೋಗುದಿಲ್ಲ. ಅವ್ರು ಏನೇ ಪ್ರಯತ್ನ ಮಾಡಲಿ, ಇವತ್ತು I am going on record. ಒಳ್ಳೆ ಶುಭಗಳಿಗೆ ಶುಭ ಮುಹೂರ್ತದಲ್ಲಿ ಹೇಳ್ತಾ ಇದ್ದೀನಿ. ನಾಲ್ಕು ಸೀಟು ಅಂತ ಅವ್ರು ಹೇಳಿದ್ದಾರೆ, ಮೂರು ಅಫಿಷಿಯಲ್ಲು, ಇನ್ನೊಂದು ಅನ್ಅಫಿಷಿಯಲ್. ಸೊ ನಾಲ್ಕು ಸೀಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ.
ಸರ್, ಇದು ಕೇಂದ್ರದ್ದು ಪ್ರೊಟೆಸ್ಟ್.
ಹಾ, ಕೇಂದ್ರದ ನಮ್ಮ ಪ್ರೊಟೆಸ್ಟು ಈಗಾಗಲೇ ನಮಗೆ ನ್ಯಾಯವನ್ನ ದೊರಕಿಸ್ಕೊಡ್ಲಿಕ್ಕೆ ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಒಪ್ಕೊಂಡಿದ್ದಾರೆ, ನಮ್ ನ್ಯಾಯ ಸಿಗ್ತದೆ. ಸೊ ಹೋರಾಟ ಪ್ರಾರಂಭ ಮಾಡಿದ್ವಿ, ಸಾಂಕೇತಿಕ ಹೋರಾಟ ಮಾಡಿದ್ದೀವಿ. ಇವತ್ತು ಸದ್ಯ ಆ, ನಮ್ಮ ಪಿಕ್ ಪಾಕೆಟ್ ಮಾಡಿದೀವಿ ಅಂತ ಆಮೇಲೆ ಅಡ್ವರ್ಟೈಸ್ಮೆಂಟ್ ಒಳ್ಳೆ ಕೊಟ್ಟಿದ್ದಾರೆ. ಸದ್ಯ ಅವ್ರು ಮಾಡಿರೋ ಪಿಕ್ ಪಾಕೆಟ್ ನಮ್ಮ ಮೇಲೆ ಹೇಳ್ತಾ ಇದ್ದಾರೆ. Petrol pick pocket, diesel pick pocket, gas pick pocket, ಎಲ್ಲ ಲಂಚ T forty percent pick pocket ಎಲ್ಲ ಏನೇನು ಬೇಕೆಲ್ಲ ಮಾಡಿ ಕೊನೆಗೆ ಪವರ್ ಬಿಲ್ಲು ನಮ್ಮ ಕಾಲದಲ್ಲಿ ನಾವು ಕಡಿಮೆ ಮಾಡಿದ್ದೀವಿ. ಎಲ್ಲ ನೂರು ರೂಪಾಯಿ, ಹಾ, ಒಂದು ರೂಪಾಯಿ ಕಡಿಮೆ ಮಾಡಿದ್ದೀವಿ ಪವರ್ ಬಿಲ್. ಝೀರೋ ಬಿಲ್ ಕೊಡ್ತಾ ಇದ್ದೀವಿ. ಹಾ, ಸದ್ಯ ನಾಚಿಕೆ ಆಗ್ತದೆ ಅವ್ರ ಅಡ್ವರ್ಟೈಸ್ಮೆಂಟ್. ನಾವು ನಮ್ಮ ಚಂಬುನ ಅವ್ರ ಕೈಲಿ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ನಾವು ಚಂಬು ಕೊಟ್ಬಿಟ್ರಲ್ಲ ಜನಕ್ಕೆ, ಅದು ಪ್ರಚಾರನ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ. ಒಳ್ಳೇದಾಗ್ಲಿ ಅವ್ರಿಗೆ.
Okay, thank you sir.
ಒಂದು ನಿಮಿಷ ಅಡ್ಡ ಹೋಗ್ಬಿಡಿ, ಅಡ್ಡ ಹೋಗ್ಬಿಡಿ ಸರ್, ನೀವು ಸಡನ್ನಾಗಿ ಹೋಗಿ.
You will have a separate press conference, not here.
Yeah, yeah,
I will ask him to do in the Congress office.
right.
Huh? Some other uh, questions uh, is going on. He should have a full-fledged press conference. Huh? You take him, I will instruct in the Congress office. Let him sit and have it in the press conference. This is just he has come to meet me. Uh, thank you.
Thank you.
All the best.
ಮಧ್ಯೆ ಮಧ್ಯೆ ಹೋಗ್ಬಿಡಿ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.